News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಪಾಕಿಸ್ತಾನ ಸಂಸತ್ ಚುನಾವಣೆಯಲ್ಲಿ ಅತಂತ್ರ ಫಲಿತಾಂಶ ಬಂದಿದೆ. ಅತಂತ್ರ ಫಲಿತಾಂಶದಿಂದ ಪಾಕ್ನಲ್ಲಿ ರಾಜಕೀಯ ಅರಾಜಕತೆ ಶುರುವಾಗಿದೆ. ಫಲಿತಾಂಶ ಬಂದು ನಾಲ್ಕು ದಿನ ಆಗಿದೆ, ಆದರೆ ಸರ್ಕಾರ ರಚನೆಯಾಗಿಲ್ಲ. ಹಲವು ಕ್ಷೇತ್ರಗಳಲ್ಲಿ ಮರು ಮತದಾನಕ್ಕೆ ಆದೇಶ ಮಾಡಿದ್ದಾರೆ. ಮರು ಮತದಾನಕ್ಕೆ ಚುನಾವಣಾ ಆಯೋಗ ಆದೇಶ ನೀಡಿದೆ. ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋ ಆರೋಪ ಬಂದಿತ್ತು. ಅದರ ಹಿನ್ನೆಲೆಯಲ್ಲಿ ಮರು ಮತದಾನಕ್ಕೆ ನಿರ್ಧಾರ ಮಾಡಲಾಗಿದೆ. ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆದ್ದಿರುವ ಇಮ್ರಾನ್ ಬೆಂಬಲಿಗರು ನೂರ ಒಂದು ಸ್ಥಾನಗಳಲ್ಲಿ ಗೆಲುವು ಕಂಡಿದ್ದಾರೆ. ಮತ್ತೊಂದು ಕಡೆ ಪಾಕಿಸ್ತಾನದ ಮುಸ್ಲಿಂ ಲೀಗ್ ಭಾರಿ ಹಿನ್ನಡೆ ಪಡ್ಕೊಂಡಿದೆ. ಪಿಎಂಎಲ್ಗೆ ಕೇವಲ ಎಪ್ಪತ್ಮೂರು ಸ್ಥಾನ, ಆದರೂ ಪಕ್ಷ ನಾವೇ ನಾವೇ ಸರ್ಕಾರ ರಚಿಸೋದು ಅಂತಿದೆ. ಪ್ರಶಾಂತ್, ಪಾಕಿಸ್ತಾನದಲ್ಲಿ ಮೂರೂ ಪಕ್ಷಗಳಲ್ಲಿ ಯಾರಿಗೂ ಬಹುಮತ ಬಂದಿಲ್ಲ. ಒಂದು ನೂರ ಒಂದು, ಇನ್ನೊಂದು ಎಪ್ಪತ್ತ ಮೂರು, ಇನ್ನೊಂದು ಐವತ್ತ ನಾಲ್ಕು. ನಾಲ್ಕು ದಿನ ಆಗಿದೆ, ಸರ್ಕಾರ ರಚನೆ ಆಗಿಲ್ಲ.
ನೋಡಿ, ಮೊದಲೇ ಅಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿಲ್ಲ. ಪದೇ ಪದೇ ಚುನಾಯಿತ ಸರ್ಕಾರಗಳನ್ನು ಅಲಗಾಡಿಸುವ, ಕೈಗೆ ತೆಗೆದುಕೊಳ್ಳುವ, ಬ್ಯಾಕ್ಸೀಟ್ ಡ್ರೈವಿಂಗ್ ಮಾಡುವ ಪ್ರಯತ್ನವನ್ನು ಪಾಕಿಸ್ತಾನದ ಸೇನೆ ಮಾಡ್ತಿದೆ. ಇದೇನು ಹೊಸ್ತಲ್ಲ. ಸ್ವತಂತ್ರ ಬಂದ ನಂತರವೂ ಕೂಡ ನಮ್ಮಲ್ಲಿ ಹೇಗೆ ಪ್ರಜಾಪ್ರಭುತ್ವದ ಬೇರುಗಳ ಗಟ್ಟಿಯಾಗ್ತಾ ಹೋದ್ವು, ಅಷ್ಟೇ ಪಾಕಿಸ್ತಾನದಲ್ಲಿ ಅವು ಸಡಿಲವಾಗ್ತಾ ಹೋದ್ವು. ಪಾಕಿಸ್ತಾನದ ಸೇನೆ ಇಂಟರ್ಫಿಯರೆನ್ಸ್ ಮಾಡುತ್ತೆ. ಈಗ ಬೆಂಜೀರ್ ಭುಟ್ಟೋ ಯಾಕೆ, ಯಾರು ಬೆಂಜೀರ್ ಭುಟ್ಟೋರನ್ನು ಕೊಂದರು, ಇವೆಲ್ಲವೂ ಕೂಡ ಪ್ರಶ್ನೆಗಳಿವೆ.
ಹ್ಮ್
ಈಗ ಅದಕ್ಕೆ ಪೂರಕವಾಗಿ ಒಂದು ಫ್ರ್ಯಾಕ್ಚರ್ಡ್ ಮ್ಯಾಂಡೇಟನ್ನು ಪಾಕಿಸ್ತಾನದ ಜನ ನೀಡಿದ್ದಾರೆ.
ಹ್ಮ್
ಹೀಗಾಗಿ ಅಲ್ಲಿ ಸರ್ಕಾರ ರಚನೆಯೇ ಕಗ್ಗಂಟಾಗಿದೆ. ಇಮ್ರಾನ್ ಖಾನ್ ಹೇಳ್ತಿದ್ದಾರೆ, ನನ್ನ ಬೆಂಬಲಿತ ಇಂಡಿಪೆಂಡೆಂಟ್ಸ್ ನೂರ ಒಂದು ಸೀಟ್ಗಳನ್ನು ಗೆದ್ದಿದ್ದಾರೆ, ನನ್ನ ಪಾರ್ಟಿಯವರು ಹೆಚ್ಚು ಕಡಿಮೆ, ಹೀಗಾಗಿ ನಾವು ಸರ್ಕಾರವನ್ನು ರಚಿಸ್ತೀವಿ, ಇನ್ನೊಂದು ಇಪ್ಪತ್ತ್ಮೂರು ಪಕ್ಷೇತರರಿದ್ದಾರೆ, ಅವ್ರನ್ನ ಜೊತೆಗೆ ತೆಗೆದುಕೊಂಡು ನಾವು ಸರ್ಕಾರ ರಚಿಸ್ತೀವಿ ಅನ್ನೋದನ್ನು ಇಮ್ರಾನ್ ಖಾನ್ ಹೇಳ್ತಿದ್ದಾರೆ. ಜೈಲಿನಿಂದ ಒಂದು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಒಂದು ಮೆಸೇಜನ್ನು ಕೂಡ ಅವರು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಕಡೆ ನವಾಜ್ ಶರೀಫ್ ಹೇಳ್ತಿದ್ದಾರೆ, ನಾವು ಸರ್ಕಾರ ರಚಿಸ್ತೀವಿ, ಬಹುಮತ ಇಲ್ಲ, ಯಾರ ಜೊತೆ ಹೋಗಬೇಕು, ಒಂದು ಆ ಇಂಡಿಪೆಂಡೆಂಟ್ಗಳನ್ನ ಜೊತೆಗೆ ತೆಗೆದುಕೊಳ್ಬೇಕು ಇಮ್ರಾನ್ ಖಾನ್ ಜೊತೆಗೆ, ಅಥವಾ ಬಿಲಾವಲ್ ಭುಟ್ಟೋ ಪಾರ್ಟಿ ಏನಿದೆ, ಬೆಂಜೀರ್ ಭುಟ್ಟೋ ಪಾರ್ಟಿ, ಅದರ ಜೊತೆ ಒಂದು ಮೈತ್ರಿಯನ್ನು ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ನನಗನ್ಸುತ್ತೆ ಪಾಕಿಸ್ತಾನದ ಸೇನೆ ಏನು ಬಯಸುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಕಳೆದ ಬಾರಿ ಇಮ್ರಾನ್ ಖಾನ್ರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡುವಲ್ಲಿ ಸೇನೆಯ ಪಾತ್ರ ದೊಡ್ಡದಿತ್ತು, ಅವರನ್ನು ತೆಗೆಯುವಲ್ಲಿ ಕೂಡ ಸೇನೆಯ ಪಾತ್ರ ದೊಡ್ಡದಿತ್ತು. ಸೇನೆಯ ಇಂಟರ್ಫಿಯರೆನ್ಸ್ ಕಾರಣದಿಂದ ಅಲ್ಲಿ ಒಂದು ಒಂದು ರಾಜಕೀಯ ಅಸ್ಥಿರತೆ ತಾಂಡವಾಡ್ತಾನೆ ಇರುತ್ತೆ. ಪ್ರಾಯಶಃ ಈ ಫ್ರ್ಯಾಕ್ಚರ್ಡ್ ವೆರಿಡಿಕ್ಟ್ ಹೇಗೆ ಸರ್ಕಾರ ರಚನೆಗೆ ಮುಂದಾಗ್ತವೆ ರಾಜಕೀಯ ಪಕ್ಷಗಳು ಅಂತಕ್ಕಂಥದ್ದು ನೋಡಬೇಕು. But I am sure what army Pakistan army wants is very important.
hmm hmm Hmm
ಮತ್ತು ಅಲ್ಲಿನ ಸರ್ಕಾರ ಸಾಲದ ಸುಳಿಯಲ್ಲಿ ಮುಳುಗೋಗ್ಬಿಟ್ಟಿವೆ. ಹೇಗಂದರೆ ಇಮ್ರಾನ್ ಖಾನ್ ಪಾ ಅಮೇರಿಕಕ್ಕೆ ಹೋಗಿ ಒಂದು ರೀತಿ ಭಿಕ್ಷೆ ಬೇಡಿ ತಂದು ಸರ್ಕಾರವನ್ನು ನಡೆಸ್ತಕ್ಕಂಥ ಒಂದು ಅನಿವಾರ್ಯತೆ ಪಾಕಿಸ್ತಾನದಲ್ಲಿದೆ. ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿದೆ.
ಹ್ಮ್ ಹ್ಮ್
ಚೈನಾದಿಂದ ಸಾಲ ತರೋದು, ಅಮೇರಿಕಾದಿಂದ ಸಾಲ ತರೋದು, ನೀವು ಭಯೋತ್ಪಾದನೆಯನ್ನು ನಾವು ಪಾಕಿಸ್ತಾನದಲ್ಲಿ ಕಂಟ್ರೋಲ್ ಮಾಡಬೇಕಾ, ಸ್ವಲ್ಪ ದುಡ್ಡು ಕೊಡಿ ಇಲ್ಲಿ ಅಂದರೆ ಲಿಟ್ರಲಿ ಆ ಸ್ಥಿತಿಯಲ್ಲಿ ಪಾಕಿಸ್ತಾನದ ಸರ್ಕಾರಗಳು ನಡೀತಾ ಇವೆ.
ಹ್ಮ್ ಹ್ಮ್
ಅದರ ಮಧ್ಯೆ again fractured verdict is political stability ಪಾಕಿಸ್ತಾನದಲ್ಲಿ ಇನ್ನೂ ಐದು ವರ್ಷ ಸಾಧ್ಯ ಆಗೋಲ್ಲ ಅನ್ನೋದರ ಸಂಕೇತ ಇದು.
ಸಂಕೇತ ಇದೆ.
ಒಂದು ಕಡೆ ಆರ್ಥಿಕವಾಗಿ ಸ್ಟೆಬಿಲಿಟಿ ಇಲ್ಲ, ಪೊಲಿಟಿಕಲ್ ಸ್ಟೆಬಿಲಿಟಿ ಇಲ್ಲ, ಇನ್ನೊಂದು ಕಡೆ ಭಯೋತ್ಪಾದಕ ಸಂಘಟನೆಗಳು ಅಲ್ಲಿ ಅಲ್ಲಿ ಹೆಚ್ಚಾನು ಹೆಚ್ಚು ಆ್ಯಕ್ಟಿವ್ ಆಗಿವೆ, ಅವುಗಳನ್ನು ನಿಯಂತ್ರಿಸೋದು ಹೇಗೆ ಗೊತ್ತಿಲ್ಲ. ಇನ್ನೊಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಅಮೆರಿಕ ಮತ್ತು ಚೈನಾದ ಮಧ್ಯೆ ಪಾಕಿಸ್ತಾನ್ ಎರಡೂ ಕಡೆ ಸಾಲಗಳನ್ನು ತೆಗೆದುಕೊಂಡು ಸಿಲುಕು ಹಾಕ್ಕೊಂಡಿದೆ. ಅವುಗಳ ಪಾಲಿಟಿಕ್ಸ್ನ ಪಾನ್ ಆಗಿ ಕೂಡ ಪಾಕಿಸ್ತಾನ್ ಉಪಯೋಗ ಆಗ್ತಾ ಇದೆ.
ರೈಟ್.
ನನಗನ್ಸುತ್ತೆ ನೋಡಿ, ಎರಡು ರಾಷ್ಟ್ರಗಳು, ಒಂದು ಭಾರತ, ನಾವು ಥರ್ಡ್ ಬಿಗ್ಗೆಸ್ಟ್ ಎಕಾನಮಿ ಆಗೋದ್ರತ್ತ ದಾಪುಗಾಲು ಹಾಕ್ತೀವಿ, ಫಿಫ್ತ್ ಇದ್ದೀವಿ ಈಗ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕಡೆ ಪಾಕಿಸ್ತಾನ, ಅಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಇಲ್ಲ, ಆರ್ಥಿಕವಾಗಿ ಜರ್ಜರಿತವಾಗಿದೆ, ಫ್ರೀ ಫಾರ್ ಆಲ್ ಅಂತಕ್ಕಂಥ ಒಂದು ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಬೇಸರ ಆಗತ್ತೆ ನೋಡಿದರೆ.
ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, thank you very much.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.